ಕ್ರಿಯೇಟೆಡ್ ಮದರ್ ಎನ್ನುವ ಹಾಗೆ ತಾಯಿಯಲ್ಲಿ ದೇವರನ್ನ ಕಂಡವರು ತಾಯಿಯ ಕೃಪಾಶೀರ್ವಾದದಿಂದ ತಂದೆಯ ಆಶೀರ್ವಾದದಿಂದ ಸಾಧನೆಯನ್ನು ಮಾಡಿರುವಂತಹ ಮಗುವಿಗೆ ಅವಿನವ ಚನ್ನಬಸ ಮಹಾಸ್ವಾಮೀಜಿ ಅವರು ಅವರು ಸಿದ್ಧಲಿಂಗ ಸ್ವಾಮೀಜಿ ಅವರು ಪುಷ್ಪಾಭಿಷೇಕವನ್ನು ಮಾಡುವ ಮೂಲಕವಾಗಿ ಅವರಿಗೆ ಆಶೀರ್ವಾದ ಮಾಡ್ತಾರ ಕೈ ಹೋಗ್ಬೇಕು ತಪ್ಪಾರೆ ಶರಣಬಸೇಶ್ವರ ದೇವಾಲಯದ ಎಪ್ಪತ್ತೈದನೇ ಒಂದು ವಜ್ರ ಮಹೋತ್ಸವದ ಸಂದರ್ಭದಲ್ಲಿ ಮುದೋಲ್ ಗ್ರಾಮದ ನಿಜವಾದ ವಜ್ರ ಯಾವ ಕುಮಾರಿ ಸೌಭಾಗ್ಯ ಶ್ರೀನೇಯ ಸ್ವಾಮಿ ಮಾಡಿ ಗುರು ಮಾತೆಯೇ ಗುರುಗಳಿಗೆ ತಮ್ಮ ಅಂತರಾತ್ಮಕ್ಕೆ ಕ್ಷಣಗರ್ತಿಗಳು ಇವತ್ತು ನಾವು ಎಂಥ ಸುಂದರ ಕ್ಷಣದಲ್ಲಿ ಕಳೆದು ಸೇರ್ತಾ ಇದ್ದೀವಿ ಅಂತ ಹೇಳಿದ್ರೆ ನೋಡಿ ನೀವು ಇಡೀ ಊರಿಗೆ ಅಥವಾ ಇಡೀ ತಾಲೂಕಿಗೆ ಇಡೀ ಜಿಲ್ಲೆಗೆ ಅಥವಾ ರಾಜ್ಯಕ್ಕೆ ಒಂದ್ ನಂಬರು ಅಥವಾ ಹತ್ತು ನಂಬರು ನೂರು ನಂಬರ್ ಅಂತ ಕೇಳಿರಬಹುದು ಆದರೆ ನಮ್ಮ ಸೌಭಾಗ್ಯ ಇಡೀ ರಾಷ್ಟ್ರಕ್ಕೆ ಭಾರತಕ್ಕೆ ನೋಡುವುದು ನಮ್ಮೂರಿನ ಹುಡುಗಿ ನಮ್ಮ ಮುದೋಳದ ಗ್ರಾಮದ ಹುಡುಗಿ ಅಂತ ನಮ್ಮವಳನ್ನು ಸ್ವೀಕರಿಸಿ ಇಷ್ಟು ವಿಜೃಂಭಣೆಯಿಂದ ನನ್ನ ಸಾಧನೆಯನ್ನ ನೀವೆಲ್ಲ ಸಂಭ್ರಮಿಸುತ್ತಿರುವುದು ಇದಕ್ಕೆ ನಾನು ಯಾವಾಗಲೂ ಅಪಾರಿಯಾಗಿ ಚೇರುಣಿಯಾಗಿರ್ತೇನೆ ಆ ನಮ್ಮ ತಂದೆಯವರು ದಾವಣಗೆರೆಯಲ್ಲಿ ನೆಲೆಸಿದ್ರು ಸಹ ಪ್ರತಿದಿನ ಪ್ರತಿ ಕ್ಷಣ ಅವ್ರ ತಂದೆ ತಾಯಿನ ನೆನೆಸ್ಕೊಂತ ಇದ್ರು ನಮ್ಮ ಊರಲ್ಲಿ ಏನಾದ್ರೂ ಕೊಡುಗೆ ಕೊಡ್ಲೇಬೇಕು ಮುಖೋಳದ ಗ್ರಾಮಸ್ಥರಿಗೆ ಪೀಡಿ ಮಟ್ಟದ ವಂಶದಿಂದ ಏನಾದರೂ ಒಂದು ಕೊಡುಗೆನ ಕೊಡಬೇಕು ಅಂತ ಯಾವಾಗ್ಲೂ ಅವರ ಮನೆ ಒಂದು ಇತ್ತು ದಾವಣಗೆರೆಯಲ್ಲಿ ಜನ ಎಷ್ಟು ರೆಕಗ್ನೈಸ್ ಮಾಡಿದ್ರು ನಮ್ಮ ಊರಿಗೆ ಬಂದು ನಾನು ಏನಾದ್ರೂ ಮಾಡ್ಬೇಕಂತ ಇತ್ತು ಇವತ್ತು ಅವ್ರ ಮಗಳಾಗಿ ಈ ಗ್ರಾಮದ ಮಗಳಾಗಿ ನಾವು ಮುಂದೆ ಐ ಎ ಎಸ್ ಅಥವಾ ಐ ಪಿ ಎಸ್ ಆದ್ಮೇಲೆ ನಿಮ್ಮೆಲ್ಲರ ಸೇವೆಯನ್ನ ಮಾಡುವ ಭಾಗ್ಯ ದೇವರಿದ್ದಾರೆ ಈ ವೇದಿಕೆಯ ಮೂಲಕ ನಾನು ಹೇಳೋದಿಷ್ಟೇ ಅಂದ್ರೆ ನಮ್ಮ ತಂದೆ ತಾಯಿಗೆ ಮೂರು ಜನ ಮಕ್ಕಳು ಅದ ನಾನು ಒಬ್ಬ ಹೆಣ್ಮಗಳು ಯಾವತ್ತು ಹುಟ್ಟಿದ ದಿನದಿಂದಲೂ ಯಾವತ್ತು ಹೆಣ್ಣು ಗಂಡು ಅಂತ ಯಾವುದೇ ರೀತಿಯ ಭೇದ ಭಾವ ಮಾಡಿದೆ ಅದನ್ನು ಕೊಟ್ಟಿದ್ದಕ್ಕೆ ನಾನು ಇವತ್ತು ನಿಮ್ ಮುಂದೆ ತಮ್ಮ ನಿಂತಿದ್ದೇನೆ ಸೊ ಆದ್ರಿಂದ ನೀನು ಸಹ ನಿಮ್ಮ ಮಕ್ಕಳಿಗೆ ಹೆಣ್ಣು ಗಂಡು ಅಂತ ಯಾವುದೇ ಭೇದ ಭಾವ ಮಾಡಿದ್ರೆ ನಾನು ಉದಾಡೋ ಯಾವಾಗ್ಲೂ ಗಮನಿಸ್ತಿದ್ದಿಷ್ಟೇ ಎಂಟದ್ ವರ್ಷ ಇರ್ತಾರೆ ಹದಿನೆಂಟು ವರ್ಷನೂ ತುಂಬಿರಲ್ಲ ಅವಾಗ್ ಮದ್ವೆ ಮಾಡಿ ಕಳಿಸ್ತಾ ಇರ್ತಾರೆ ಈ ತಪ್ಪನ ನೀವ್ ಯಾರು ಮಾಡ್ತೆ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಈ ಅವ್ರ ನಂಬಿಕೆಯನ್ನ ಇಟ್ಟು ಅವರಿಗೆ ಒಂದು ಒಳ್ಳೆಯ ಶಕ್ತಿನೇ ಕೊಟ್ಟಿರ್ತಾರೆ ಆದ್ರೆ ನಾವು ಆಸ್ ಎ ಟೀಚರ್ಸ್ ಆಸ್ ಅ ಪೇರೆಂಟ್ಸ್ ನಾವೇನ್ ಮಾಡ್ತೀವಿ ನಮ್ಮ ಮಕ್ಕಳಿಗೆ ಸೀಮಿತ ಕೊಡ್ತೀವಿ ನಿಮ್ ಪೋಸ್ಟ್ ಮಾಸ್ಟರ್ ಆಗಿ ಸಾಕು ನೀವು ಯಾವ್ದೋ ನೌಕರಿ ತಗೋ ನೀವು ಒಂದು ಎಸ್ ಆರ್ ಟಿ ಸಿಯಲ್ಲಿ ನೀವು ಸಾಕು ಅಂತ ನಾವೇ ನಮ್ಮ ಮಕ್ಕಳ ಕನಸಿಗೆ ಒಂದು ರಿಸ್ಟ್ರಿಕ್ಷನ್ ಹಾಕ್ತೀವಿ ಆದ್ರೆ ನೀವು ಯಾರು ಅವ್ರು ತಪ್ಪನ್ನ ನಮ್ಮ ಅಪ್ಪ ಯಾವಾಗ್ಲೂ ಹೇಳ್ತಿದ್ರು ಕನಸು ಕಾಣೋದಕ್ಕೆ ಏನೋ ದುಡ್ಡು ಕೊಡ್ಬೇಕಾಗಿಲ್ಲ ಏನಾದ್ರು ಕನ್ಸ್ ಕಾಣ್ಬೋದಲ್ಲ ಶ್ರೀಮಂತನಾಗ್ಬೋದು ಅತ್ಯಂತ ವಿದ್ಯಾವಂತನಾಗ್ಬೋದು ಏನಂತನಾದ್ರೂ ಕನ್ಸು ಕಾಣ್ಬೋದು ಕನಸಿಗೆ ಏನು ದುಡ್ಡಿಲ್ಲ ಇದೆಲ್ಲರೂ ದೊಡ್ಡ ದೊಡ್ಡ ಕನಸನ್ನು ಕಂಡು ದೇಶದ ನಾಡಿನ ಸಮಸ್ತ ಜನರ ಸೇವೆಗಾಗಿ ನಿಮ್ಮ ಕಾರ್ಯಗಳು ನಡೀಬೇಕು ಅಂತ ಕೇಳುತ್ತಾ ನನ್ನ ಒಂದು ಸಾಧನೆಗೆ ಇಷ್ಟೊಂದು ಜನರು ಸಹಸ್ರ ಸಂಖ್ಯೆಯಲ್ಲಿ ಸೇರಿ ನನ್ನ ಸಾಧನೆಯನ್ನ ಗುರುತಿಸಿ ಇಷ್ಟು ವಿಜೃಂಭಣೆಯಿಂದ ಸಮಾರಂಭ ಸಂಭ್ರಮಿಸುತ್ತಿರುವುದು ನನಗೆ ಬಹಳ ಬಹಳ ಖುಷಿಯನ್ನ ನೀಡಿದೆ ತುಂಬ ಅಭಿಮಾನದಿಂದ ನಮ್ಮ ತಂದೆ ತಾಯಿಗಳು ಅದಕ್ಕೆ ಹೆಣ್ಮಕ್ಳೆಲ್ಲರಿಗೂ ಅವರೇ ಹೇಳಿಬಿಟ್ರು ಕೇವಲ ಹದಿನೈದು ಇಪ್ಪತ್ತು ವರ್ಷ ಆಗ್ತಿದ್ದಂಗೆ ಮದುವೆ ಮಾಡೋದು ಮಕ್ಕಳು ತಿದ್ದುಕೊಂಡು ಸಂಭ್ರಮ ಕೊಡೋದ್ರೊಳಗೆ ಜೀವನ ಇರೋದಿಲ್ಲ ಮಕ್ಕಳಿಗೆ ಚೆನ್ನಾಗಿ ಓದಿಸ್ಬೇಕು ಅಂತ